ಅತ್ತಿಗೆ, ನಮ್ಮದು ಬರೀ ಎಂಗೇಜ್ಮೆಂಟ್ ಆಗೈತಿ, ನಿಮ್ಮದು ಮದುವೆನೇ ಆಗೈತಿ, ನೀವು ಏನೂ ಹೇಳಿಲ್ಲ ಇನ್ನ. ಆದ್ರೆ ಈಗ ನಾ ಹೇಳ್ತನು, ನಾವು ಹೇಳಿದ ಮೇಲೆ ನೀವು ಹೇಳ್ಬೇಕು. ಹೊರಕತವಿ ಮುರುಕು ಕೊಮ್ಮನಿಗಿ, ಹೊರಕತವಿ ಮುರುಕು ಕೊಮ್ಮನಿಗಿ, ರೊಟ್ಟಿ ಮಾಡಂದ್ರ ಹೊಟ್ ಹೊಟ್ಟಿ ಬಡ್ಕೊತಾಳೆ ಗಿರ್ಜಾ.
ಗುಲಾಬಿ ಕೆಂಪು, ಮಲ್ಲಿಗೆ ತಂಪು, ನನ್ನವರು ನನಗಿಂತ ಕೆಂಪು ಸಂಗಮೇಶ್.
ಇದ ನಮ್ ತಂಗಿ ಅಂದ್ರ ನೀವು ಹೇಳ್ತೀನ ನಮಗ ಇದನ್ನ.
ಅಕ್ಕ, ನಾವಿಬ್ರು ಹೇಳಿವಿ, ಈಗ ನೀ ಹೇಳ ಮಾವನ ಹೆಸರು.
ಅವ್ವ, ನಮ್ ಗಂಡ ನನ್ ಶ್ರೀರಾಮಚಂದ್ರವ. ಆಕಾಶಕ್ಕೆ ನಕ್ಷತ್ರ ಚಂದ, ಭೂಮಿಗೆ ಹೆಸರು ಚಂದ, ನಮ್ಮವರೇ ನಮಗೆ ಚಂದ. ಸಿತಾರೋಡ. ರೀ, ಅವರಿಬ್ರು ಏಕಾಂತದಾಗಿರ್ಲಿ, ನಾವ್ ಹೋಗೋಣ ನಡಿ.
ಬಾವ, ನಮ್ಮ ಅಕ್ಕ ಒಬ್ಬಾಕೆ ಹೆಸರು ಹೇಳ, ಮತ್ತ ನೀನ್ ಹೇಳ ಬಡಪ ಇಟ್ಟ. ಏಟ್
ಗಿರ್ಜಾವ್ರ
ಹೇಳ್ರಿ, ನಾಚ ಬ್ಯಾಡ್ರಿ.
ನಾಚಾಗತ್ತಿ ಮಾವ ನೀನ?
ಹೇಳಿದ್ರ ಅವಳು ನನಗ್ ತ್ರಾಸ ಆಗತೈತಿ.
ಯಾಕನ?
ಒಂದು ಗಾಡಿ ಲೋಡ್ ಆಗ್ಯಾನೆ ಊರಿಗೆ ಹೋಗೈತಿ, ಈ ಗಾಡಿ ಏನೇ ಹೆಸರು ಕೇಳತೈತಿ.
ಆ ಗಾಡಿ ಖುಲ್ಲಾ ಮಾಡ್ಕೊಂಡ್ ಬರೋತಿ, ಈ ಗಾಡಿ ಲೋಡ್ ಮಾಡಕಂತಿ ಮಾವ. ಆದ್ರೆ ಯಾರು ನಮ್ ದೊಡ್ಡ ಅಕ್ಕಗೆ ಹೇಳಕ್ ಹೋಗ್ಬಿಡ್ರ, ಹುಡುಗರ ಮುಂದ್ ಕುಂತಾರ. ಮಾವ ಹೇಳ ಒಡಪ ಇಟ್ಟ ಅಕ್ಕನ ಹೆಸರು ಬರಬ್ಬರಿ ಹೇಳ್ಬೇಕ್ ನೋಡ.
ಅಂಟದ ಮ್ಯಾಗ ಕೂತ ನುಂಚುತ್ತಿದ್ದಾಳು. ನನ್ನ ಹೆಂಡತಿ ಹೆಸರು ಗೌರಿ.
ಗಿರಿಜಾ, ನೀವಿನ್ನ ಶುರು ಮಾಡ್ರಿ. ನಾನು ನಮ್ಮ ಅಪ್ಪಾರು ಬಿಸಿ ಬಿಸಿ ಊಟ ಮಾಡಿವಿ, ಹೋಗಿ ನಾವು ಊಟ ಮಾಡ್ತೀವಿ. ನೀವು ಆಯಾ ಆಮ್ಯಾಲ ಹಾಯಾಗ ಬರ್ರಿ, ಏಕಾಂತದ ಮುಗಿಸ್ಕೊಂಡು.
ನಾ ನಿಮಗೆ ಏನ್ ಹೇಳಿನಿ ಅದು ಗೊತ್ತೈತೇನ್ರಿ?
ನೋಡ್ರಿ ಸಂಗಮೇಶ್ ಅವ್ರ, ನಮಗೂ ತಲೆ ಐತಿ, ತಲ್ಯಾಗ ಮೆದುಳು ಐತಿ, ಮೆದುಳ್ನ್ಯಾಗ ಬುದ್ಧಿ ತುಂಬಿ ತುಳಿಕಾಡಕತೈತಿ. ಆದ್ರ ನೀವ್ ಹೇಳಿದ ನೆನಪ ಇಲ್ಲಾಗೈತ್ರಿ.
ಅದೇನಂತ ಹೇಳ್ರಿ ನೋಡೋಣ.
ಈ ಗಂಟಿ ಬಾರ್ಸು ಸಪ್ಪಳ್ನ್ಯಾಗ ನೆನಪಿನ ಶಕ್ತಿನ ಹೋಗೈತ್ರಿ ಅದ.
ಅದರಿ ಪೂಜಾರಿ, ನಮ್ಮ ಅಣ್ಣನ ಮದುವೆ ವಿಷಯ.
ಓ, ಆದ್ರೆ ಸಂಗಮೇಶ್ ಅವ್ರ, ಅದರ ಸಂಬಂಧ ಅಂತೇಳಿ ಇವತ್ತ ವಿಶೇಷ ಪೂಜೆ ಮಾಡಕತ್ತೀವ್ರಿ.
ಶುರು ಮಾಡಿದ್ರಲ್ಲ ನಿಮ್ ಬುದ್ಧಿವಂತಿಕೆ. ನಮ್ ಬಾಯಿಯಿಂದ ಕೇಳಿದ ಮೇಲ ನೆನಪೈತೆ ಅಂತೀರಿ. ಹೋಗ್ಲಿ ಬಿಡ್ರಿ. ಒಟ್ಟಿನಲ್ಲಿ ಇವತ್ತು ನಮ್ಮ ಅಣ್ಣನ ಮದುವೆ ಆಗ್ಬೇಕಂದ್ರ ಆಗ್ಬೇಕ. ಆದ ತಕ್ಷಣ ವಧುವರರು ಬಂದ ತಕ್ಷಣ ಅವರಿಗೆ ಮಾಲೆ ಬದಲಾಯಿಸಿ ಅಕ್ಷತೆ ಹಾಕಿ ಬಿಡ್ಬೇಕ. ಅವ್ರು ಬರೋದ್ರೊಳಗ ನೀವು ಸಂಪೂರ್ಣ ತಯಾರಿ ಒಳಗಿರ್ಬೇಕ. ಏನಂತೀರಿ?
ಅದಲ್ರಿ ಸಂಗಮೇಶ್ವರ, ಅವ್ರು ಬರೋದು ಬಂದಾರ ಬರ್ಲಿ, ಮದುಮಗಳ ಬಂದ್ ಕೂಡ್ಲೆ ತಾಳಿ ಕಟ್ಟೆ ಬಿಡ್ತೇನ್ರಿ. ಸಾರಿ ಸಾರಿ, ಕಟ್ಸೇ ಬಿಡ್ತೇನ್ರಿ.
ಬರ್ತಾರ್ರಿ ಪೂಜಾರಿ, ಬರ್ತಾರೆ. ನಿಮಗ ಗೊತ್ತೈತಲ್ಲ ಈ ಮದುವೆಗೆ ಎಷ್ಟು ಅಡೆತಡೆಗಳು ಉಂಟು ಅಂತ. ಈ ಊರಿನ ಪ್ರಮುಖ ಗೌಡರಾಗಿರುವ ಹತ್ತೂರಿನ ಗೌಡ ನಾಗೇಗೌಡನ ಏಕೈಕ ಸುಪುತ್ರಿಯನ್ನ ಕರೆತಂದು ಶ್ರೀ ಮಲ್ಲಿಕಾರ್ಜುನನ ದೇವಸ್ಥಾನದಲ್ಲಿ ಮದುವೆ ಆಗ್ಬೇಕಂತಂದ್ರ ನಮ್ಮ ಅಣ್ಣನ ಧೈರ್ಯ ಎಷ್ಟಿರ್ಬೇಕ್ರಿ? ನೀವ ಲೆಕ್ಕ ಹಾಕ್ರಿ.
ನಿಮಗ ಧೈರ್ಯ ಐತ್ರಿ, ಆದ್ರ ಮದ್ವಿ ಮಾಡ್ಸಿದಕ್ಕ ನಾಳೆ ನಮ್ಮ ಕುತ್ತಿಗೆದು ಎಲ್ರಿ ಕೂತ್ ಬಂದಿತ್ತ ನಮಗ ಅಂಜಿಕ್ ಬಂದೈತ್ರಿ ಸಂಗಮೇಶ್ವರ.
ಹೆದರ್ಬೇಡ್ರಿ ಪೂಜಾರಿ, ಹೆದರ್ಬೇಡ್ರಿ. ನೀವೇನ ಈ ಊರಾಗಿದ್ದ ಬಾಳಿ ಮಾಡ್ಬೇಕಾಗಿಲ್ಲ. ಹತ್ತೂರಿನ ಆಚೆಯಿಂದ ನಿಮ್ಮನ್ನ ಯಾಕ ಕರ್ಕೊಂಡು ಬಂದಿದ್ದೀವಿ? ಈ ಊರಾಗಿನ ಜನ ಆ ಗೌಡನ ದರ್ಪಕ್ಕೆ ಹೆದರ್ತಾರ. ಆದ್ರ ಊರ ಜನರ ಬೆಂಬಲ ಎಲ್ಲ ನಮ್ಮ ಕಡೆನ ಐತಿ. ಆದ್ರೂ ಈ ಊರಾಗಿನ ಜನ ಆ ಗೌಡನ ಎದುರು ಹಾಕೊಳಕ ಯಾರೂ ತಯಾರಿಲ್ಲ. ನಾಲ್ಕು ಜನ ಹಿರಿಯರ ಬಂದು ನಿಮಗೆ ಎಲ್ಲಾ ವಿಷಯ ತಿಳಿಸ್ಯಾರ. ನೀವು ಮದ್ವಿ ಮಾಡಿ ನಿಮ್ ಊರಿಗೆ ಹೋಗ್ರಿ, ಮುಂದೆ ಏನ ಬರ್ತೈತಿ ನಾನು ನಮ್ಮ ಅಣ್ಣ ನೋಡ್ಕೋತೀವಿ. ಆ ಮಲ್ಲಿಕಾರ್ಜುನನ ಆಶೀರ್ವಾದ ನಮ್ಮ ಮಸ್ತಕದ ಮೇಲೆ ಇರು ತನಕ ಎಂತಹ ಅಡೆತಡೆಗಳು ಬಂದ್ರು ಕೂಡ ಅದನ್ನ ಗಟ್ಟಿಯಾಗಿ ಗುದ್ದಿ ಗೆಲ್ಲುವ ಸಾಮರ್ಥ್ಯ ನಮ್ಮಿಬ್ಬರು ಅಣ್ಣ ತಮ್ಮಂದಿರಲ್ಲಿ ಇದ್ದೇ ಇದೆ. ಹಾ ಪೂಜಾರಿ, ವಧುವರರು ಬಂದೇ ಬಿಟ್ರು. ಪೂಜಾರಿ, ವಧುವರರು ಬರ್ತಾ ಇದ್ದಾರೆ, ನೀವು ವಿಶೇಷವಾದ ಪೂಜೆ ಮಾಡ್ರಿ ಅಲ್ಲಿ ಬರೋ ತನಕ.
ಏನ್ ಮದ್ವಿ ಮಾಡ್ಸೋದ್ರಿಪ್ಪ ಇಂಥದ್ರೊಳಗ? ಅವನವ್ನ ಈ ನಮನಿ ಕಾ ಉಳ್ದೈತಿ, ಮಳಿನೂ ಆಗೈತಿ. ಮದುಮಗಳು ಬರುವಾರು, ಮದುಮಗನ ಬರುವಲ್ಲ. ಇನ್ನ ಗಾಡಿ ಡಿಗಿ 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 ಬರಾಕತೈತಿ. ನಾವ ಎಲ್ಲರೇ ನೋಡ್ಕೋದು, ಎಲ್ಲರೇ ಬಿಡುದು. ಎಷ್ಟೋತ್ರಿ? ಇನ್ನ ಒಂದ್ ಊರಿಗೆ ಮತ್ ಮದ್ವಿ ಮಾಡ್ಸಕ್ ಹೋಗ್ಬೇಕೈತ್ರಿ ನಾವ.
ಬರಾಕತ್ತಾರಿ, ನಿಮಗ ಗೊತ್ತೈತಲ್ಲ ಎಷ್ಟು ಅಡೆತಡೆಗಳು ಉಂಟದಾವ ಅಂತ ಹೇಳಿ. ನಿಮಗ ಈ ಮದುವೆ ಆಗ್ಬೇಕಂದ್ರ ಹಂಗ ಹಗರ್ಲೆ ಆಗುದಿಲ್ರಿ.
ಮದ್ವಿ ಮುಂಜಿ ಯಾವ ಇವ ಕಾರ್ಯಕ್ರಮ ಇರ್ತಾವ್ರಿ, ಕಳಸ್ರಿ ಪಾಪಟ್ನ.
ಬರ್ತಾರೆ ಬರ್ತಾರೆ, ಸ್ವಲ್ಪ ಸ್ವಲ್ಪ ಸಮಾಧಾನ. ಬಂದೇ ಬಿಟ್ರು ನೋಡ್ರಿ, ನೀವು ಬಹಳ ಅವಸರ ಮಾಡಕತ್ತಿದ್ರಿ, ಬಂದೇ ಬಿಟ್ರು. ಯಾಕಣ್ಣ ಇಷ್ಟು ತರ ಏನಾದರೂ ತೊಂದರೆ ಐತೆ?
ಸಂಗಮೇಶ್, ನಾವೆಷ್ಟೇ ಆ ಗೌಡನನ್ನು ಕಣ್ಣು ತಪ್ಪಿಸಿ ಬರಬೇಕಾದರೆ ಆ ವಿಷಯ ಅವನಿಗೆ ತಿಳಿದೇ ಬಿಟ್ಟಿತ್ತು. ಆ ಗೌಡ ಮತ್ತು ಪ್ರತಾಪ್ ಈ ಶುಭ ಸಂದರ್ಭಕ್ಕೆ ಬಂದರೂ ಬರಬಹುದು.
ಅದಕ್ಕೆ ಯಾಕೆ ಅನ್ಸ್ತೀರಿ? ಅವ್ರು ಬರೋದ್ರೊಳಗ ಮದ್ವಿ ಮುಗಿಸೇ ಬಿಡೋಣ್ರಲ್ಲ.
ಹೆದರಲಿಕ್ಕೆ ನಾನು ಹೇಳಿ ಅಲ್ಲ ಪೂಜಾರಿ, ಇವಳನ್ನು ಕರೆದುಕೊಂಡು ಬಹುದೂರ ಓಡಿ ಹೋಗಬಹುದಿತ್ತು. ಅದನ್ನು ಬಿಟ್ಟು ಗಟ್ಟಿತನದಿಂದ ದಿಟ್ಟ ಧೈರ್ಯ ಮಾಡಿ ಅವರಪ್ಪನ ಎದುರನ್ನೇ ಇವಳನ್ನು ಕರೆತಂದಿದ್ದೇನೆ. ಅಂದ ಮೇಲೆ ಹೆದರುವ ವಿಷಯ ಏನು ಪೂಜಾರಿ?
ತಡನ ಮಾಡಬೇಡ್ರಿ, ಹಾರ ಬದಲಾಯಿಸ್ಕೊಂಡು ಬಿಡ್ರಿ. ಮಾಂಗಲ್ಯಂ ತಂತು ನಾನೇನ ಮಮ ಏನ ಮಮ ಜೀವನ ಏತುನ ಕಂಠೆ ಬದ್ನಾಮಿ ಓಂ ಜೀವ ರಕ್ಷತಂ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಗಂಡೇ ಭಸ್ಮಾಮಿ ಸುಬಲೆ ತದೇವ ಲಗ್ನಂ ಸುದಿನಂ ದೇವ ತಾರಾ ಬಲಂತು ದೇವ ದೇವಿ ಬಲಂತು ದೇವ ವಿದ್ಯಾ ಬಲಂತು ದೇವ.
ಏ ಜಗದೀಶ, ಇಲ್ಲಿ ಎದುರು ಸಿಕ್ಕಿ ಬಿದ್ದೆಲ್ಲೋ ಮಗನ. ಈ ನಾಗೇಗೌಡನ ಕಣ್ಣ ತಪ್ಪಿಸಿದ್ರು ಇಲ್ಲಿ ನ್ಯಾವ ಎಲ್ಲ ಕ್ಲೇ ಬೋಸ್ಗೆ ಮಗ.
ಏ ಗೌಡ, ಬಾಯಣ ಮಾತಿಗೆ ಒಂದಿಷ್ಟು ಮಿತಿ ಇರಲಿ. ನಾನು ನಿನ್ನ ಮಗಳನ್ನು ಎಳೆದು ತಂದಿಲ್ಲ. ನನ್ನ ಪ್ರೀತಿಗೆ ಅವಳು ಬಾಗಿದ್ದಾಳೆ, ಅವಳ ಪ್ರೀತಿಗೆ ನಾನು ಬಾಗಿದ್ದೇನೆ. ಒಲುಮೆಯ ಒನ್ಮನಸ್ಸಿನ ಜೋಡಿಗಳಾದ ನಾವು ಬಹುದೂರ ಓಡಿ ಹೋಗಬಹುದಿತ್ತು. ಅದನ್ನು ಬಿಟ್ಟು ನಿಮ್ಮ ಕಣ್ಣೆದುರಿಗೆ ಅವಳನ್ನು ಜೋಪಾನವಾಗಿ ಕರೆತಂದಿದ್ದೇನೆ. ಗೌಡ, ಇನ್ನು ಮೇಲೆ ಇವಳು ನಿನ್ನ ಮಗಳಲ್ಲ, ನನ್ನ ಹೆಂಡತಿ. ಇವಳ ಬಗ್ಗೆ ಮಾತನಾಡುವ ಅಧಿಕಾರ ನಿನಗಿಲ್ಲ. ಹೊರಟು ಹೋಗಬಹುದು.
ಆ ಹೊರಟು ಹೋಗಬೇಕೆ? ಕೇಳಿದೇನೋ ಪ್ರತಾಪ, ಒಬ್ಬ ಮಾಮೂಲಿ ಮನುಷ್ಯ ಮಾತಾಡಕತ್ತೇನಂದ್ರ ನೋಡ್ತಾ ಸುಮ್ನೆ ನಿಂತಿದಲೋ. ತಗೋ ಕಾಡ್ಯ ಕೈಯಲ್ಲಿ ಬಂದೂಕ ಸುಟ್ಟಾಕಿ ಮಗನ.
ತಾರ್ಲೆ ಕಾಡ್ಯ ಬಂದೂಕನ.
ಅಪ್ಪ, ಏನ್ ಮಾಡ್ತಾ ಇದ್ರಿ ನೀವು? ಈಗ ತಾನೇ ಮುತ್ತೈದಾಗಿ ನನ್ನ ಹಣೆಯಲ್ಲಿ ಕುಂಕುಮ ಬಿಟ್ಟಾರೆ. ಆ ಕುಂಕುಮ ಮಾಸಿ ಮುಂಚೆ ನಿನ್ನ ದುರಹಂಕಾರ ಎಂಬ ಗುಂಡಿನಿಂದ ಹಾರಿಸುತ್ತಿದ್ದೀಯಾ? ಇಲ್ಲಪ್ಪ, ಇದಕ್ಕೆ ನಾನು ಬಿಡುವುದಿಲ್ಲಪ್ಪ. ನೋಡಪ್ಪ, ಈಗ ತಾನೇ ಶ್ರೀ ಮಲ್ಲಿಕಾರ್ಜುನ ಗುಡಿಯಲ್ಲಿ ನಾನು ಮುತ್ತೈದೆಯಾಗಿದ್ದೇನೆ. ಅಪ್ಪ, ನಾನು ಈ ಗುಡಿಯಲ್ಲಿ ಮುಂಡೆ ಆಗಲಾರೆ. ನನಗೆ ಮುತ್ತೈದೆ ಸಾವನೇ ಬೇಕು. ಮೊದಲು ನನಗೆ ಹಾರಿಸಪ್ಪ ಗುಂಡು, ಮೊದಲು ನಾನು ಸಾಯ್ತೇನೆ. ನಾನು ಮುತ್ತೈದೆಯಾಗಿ ಸಾಯ್ತೇನಪ್ಪ, ಮುತ್ತೈದೆಯಾಗಿ.
ಗೌರಿ, ನೀನು ನನ್ನ ಮಗಳು, ದೂರ ಸರಿದು ನಿಲ್ಲು.
ನಿಮ್ಮ ಅಪ್ಪನೇ ಆಗ್ಲಿ ಅಂತ ಸುಮ್ಮನಿದ್ದೆ, ಈಗ ಅಪ್ಪನೇ ಕೊಟ್ರಲ್ಲ. ಈಗ ನೋಡಿ ಪ್ರತಾಪನ ಪವರ್. ಇವರಿಬ್ಬರ ಶವಗಳು 10 ನಾಯಿಗಳಿಗೂ ಸಿಗಬಾರದು, ಹಾಗೆ ಮಾಡಿ ಬಿಸಾಕಿ ಬಿಡ್ತೀನಿ.
ಹೌದಪ್ಪ, ಹೌದು, ನಾನು ನಿನ್ನ ಮಗಳೇ ನಿಜ. ಆದರೆ ನಾನೀಗ ಜಗದೀಶನ ಸತಿ, ಅವನ ಮನೆ ಬೆಳಗುವ ಸತಿ. ಈಗ ನಾನು ಸತಿಯಾಗಿ ಬಾಳಿ ಅವರ ಮನೆಗೆ ಹುಟ್ಟಿದ್ದೀನಿ. ಈಗ ಪುತ್ರಿ ಎಂಬ ಮಮಕಾರ ನಾನು ಮರೆಯಲೇಬೇಕಪ್ಪ, ಮರೆಯಲೇಬೇಕು. ಇಲ್ಲಪ್ಪ, ಮೊದಲು ನನಗೆ ಗುಂಡು ಹಾರಿಸು, ಆಮೇಲೆ ಅವರಿಗೆ ಹಾರಿಸು. ಈಗೇನಾದ್ರೂ ಹಾಗೆ ನೀನು ಹಾರಿಸಿದರೆ ನನ್ನನೇ ಆಗಿದೆಯಪ್ಪ, ನನ್ನನೇ ಆಗಿದೆ.
ಆಣೆ ಇಟ್ಟು ಅನಾಹುತ ಮಾಡಿಬಿಟ್ಟೆಲ್ಲ ಮಗಳ. ಪ್ರತಾಪ, ಬಿಟ್ಟು ಬಿಡು. ಎಲೆ ಜಗದೀಶ ಸಂಗಮೇಶ, ನಾನು ಆಣೆ ಇಟ್ಟು ಮಾತ್ರಕ್ಕೆ ನಾ ಸೋತೀನಿ ಅಂತ ತಿಳಿಬೇಡ್ರಲಿ. ನನ್ನ ಮಗಳ ಆಣೆ ಇಟ್ಟಿದ್ದು ನಿಮ್ಮನ್ನು ಕೊಲ್ಲಬೇಡ ಅಂತ, ಆದ್ರ ಚಿತ್ರಹಿಂಸೆ ಕೊಲ್ಲಬೇಡ ಅಂತ ಅಲ್ಲಲ್ಲಿ. ಇಂದಿನಿಂದ ಗೌಡರ ಮನೆತನ ಬೆಂಕಿ ನಿನಗೆ ಬದುಕಿದ್ದು ಸತ್ತಂತೆ ಮಾಡಿ ತೋರಿಸಲಿಲ್ಲ ಅಂದ್ರೆ ನಾನು ಹತ್ತೂರು ಒಡೆಯನಾಗಿ ಗೌಡನೇ ಅಲ್ಲ. ಮಗಳ, ನನ್ನ ಮನೆ ಬಿಟ್ಟು ಇಂಥ ದುಸ್ಸಾಹಸಕ್ಕೆ ಕೈ ಹಾಕಿ ಅಂದ ಮಗಳ, ನನ್ನ ಕರಳು ನಿನ್ನ ಮಗಳಂತೂ ಒಪ್ಪಿದರು ಮನಸ್ಸು ಒಪ್ಪಲು ಸಾಧ್ಯವಿಲ್ಲ. ನಡಿ ಪ್ರತಾಪ.
ಏ ಮಕ್ಕಳ, ನಮ್ಮ ಅವ್ವ ಆಣಿ ಇಟ್ಲತ್ತೇಳಿ ಉಳ್ಕೊಂಡ್ರು ಇರ್ಲಿಕ್ಕ ನಿಮ್ಮನ್ನ ರೂಮ್ ಚಿಕ್ಕ.
ಲೇ ಕಾರ್ಕೊಂಡ, ಉಳ್ಕೊಳಕ್ ನಾವೇನ ಕೈಲಾದ್ರ ಗಂಡಸರ ಅಂತ ತಿಳ್ಕೊಂಡದಿಲ್ಲಿ ಬೇಕಾದ್ರೆ ತಡಿ, ನಿನಗೆ ತೋರಿಸ್ತೀವ.
ಏ ತಮ್ಗೊಳ್ರ್ಯಾ, ಗೌಡ್ರದಾಗ ದರ್ಪ ಮಾಡ್ಬೇಕಾಗತ್ತೆ. ಯಾಕಂದ್ರ ನಾ ನಿಮ್ಮಂತ ಸಣ್ಣ ಹುಡುಗರು ಈ ಮುದುಕ್ ಮನುಷ್ಯ ಏನ್ ಕೆಲಸಪ್ಪ, ನಾನ್ ನಡೀತೀನ.
ಹಿಂಗ ಬಾ ಹಾದಿಗೆ.
ಎಂತ ಗಂಡಾಂತರದಿಂದ ಉಳಿಸಿದ ಆ ಮಲ್ಲಿಕಾರ್ಜುನ.
ಅಷ್ಟೇ ಅಲ್ಲ ಅತ್ತಿಗೆ, ಎಷ್ಟೇ ಕಷ್ಟ ಬಂದರೂ ಕರುಣೆಯಿಂದ ಕಾಪಾಡ್ತಾನೆ ನಾವು ನಂಬಿದ ಆ ನಮ್ಮೂರ ತಂದೆ. ಆದ್ರೆ ನಿಮ್ಮಪ್ಪ ಹೇಳುವ ಮಾತು ಕೇಳಿದ್ರೆ ನಾವು ಬಹಳ ಹುಷಾರಾಗಿರ್ಬೇಕು. ಅವನೇನಾದ್ರೂ ಮೋಸದ ಜಾಲ ಬೀಸಿ ಆ ಜಾಲಕ್ಕೆ ನೀವು ಬಲಿಯಾದ್ರೆ ಮುಗೀತು, ನಿಮ್ಮ ಜೀವನವೇ ಸರ್ವನಾಶ ಮಾಡಿಕೊಂಡಂತೆ. ಅದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡಬೇಡಿ ಅತ್ತಿಗೆ. ಈ ಅತ್ತಿಗೆಯಲ್ಲಿ ಈ ಮೈದುನನ ಕೋರಿಕೆ.
ಮೈದುನ, ನಿಮ್ಮಿಬ್ಬರ ಮೇಲೆ ನಂಬಿಕೆ ಇಲ್ಲವೇ?
ನಂಬಿಕೆ ಇಲ್ಲಂತಲ್ಲ ಗೌರಿ, ಸಂಗಮೇಶನ ಮಾತು ಮೋಸಕ್ಕೆ ಯಾವುದೂ ಈಡಲ್ಲ ಅಂತ ಹೇಳ್ತಾ ಇದ್ದಾನೆ. ಅಷ್ಟೇ ಅಲ್ವೇನು ಸಂಗಮೇಶ?
ಹೌದಣ್ಣ, ಎದುರಿನಿಂದ ಬರುವ ಹತ್ತಾರು ಬಾಣಗಳನ್ನ ಎದುರಿಸಿ ನಿಲ್ಲಬಹುದು, ಆದರೆ ಬೆಣ್ಣೆಯಿಂದ ಬರುವ ಬಾಣಕ್ಕೆ ಬಲಿಯಾಗದವರು ಹಾಗಾಗಬಾರದೆನ್ನುವುದೇ ನನ್ನ ಉದ್ದೇಶ. ಆದದ್ದೆಲ್ಲ ಆಗಲಿ, ಆ ಮಲ್ಲಿಕಾರ್ಜುನನ ಕೃಪೆ ನಮ್ಮ ಮೇಲಿರಲೆಂದು ಬೇಡಿಕೊಂಡು ಮನೆಗೆ ಹೋಗೋಣ.
ಏನ್ರಿ ಅದು? ಏನು ನಿಮ್ಮ ತಂದೆಯವರು ಹೇಳಿದ್ದು?
ತಡ್ರಿ ತಡ್ರಿ, ಮದುವೆನೂ ಮಾಡಿದೆವು, ಮನಿಗೂ ಹೊಂಟ್ರಿ. ಮತ್ ನಮ್ ದಕ್ಷಿಣಾದ ಕೊಡ್ತೀರೇನಿಲ್ಲೋ? ಹೊಸ ನಮ್ಮ ದಂಪತಿಗಳಿಗೆ ಕೂಡಿಸಿ ಬಿಟ್ಟದೆವು. ಮತ್ತ ನಮ್ಮೂರ ಮಲ್ಲಿಕಾರ್ಜುನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತದೆ.
ಓ ಹೌದಲ್ಲ ಅಣ್ಣ ಅತ್ತಿಗೆ, ನಾನು ಮುಂದೆ ಹೋಗಿ ಮುತ್ತೈದೆಯರನ್ನ ಕರೆಸಿ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರಕ್ಕೆ ತಯಾರಿ ಮಾಡಿಕೊಳ್ಳುತ್ತೇನೆ. ನೀವು ಆನಂದದ ವಿಹಾರದಲ್ಲಿ ತೇಲುತ್ತಾ ಮುಖದ ತುಂಬ ಮುಗುಳು ನಗೆಯನ್ನು ತುಂಬಿಕೊಂಡು ಮನೆಗೆ ಬನ್ನಿ. ನಾನಿನ್ನು ಬರ್ತೀನಿ. ಬನ್ನಿ ಪೂಜಾರಿ, ಹೋಗೋಣ. ದಕ್ಷಿಣ ನಾನೇ ಕೊಡ್ತೀನಿ.
ನಡ್ರಿ ಸಂಗಮೇಶ, ಹೋಗಿ ಬರೋಣ.